ಆತು ನೋಡ್ರಿ ಅತ್ತಿ, ಮನೆ ಕೆಲಸ ಎಲ್ಲ ಮುಗಿಸಿ ಮನೆ ಎಲ್ಲ ಹಸನ್ ಮಾಡಿ ಬಾಡಿಗೆ ಕೊಟ್ಟು ಬಂದೇವಿ. ಬಾಡಿಗೆದವರು ಇನ್ನೊಂದು 2 ದಿನದಾಗ ಬರ್ತೇವೆ ಅಂದವರು. ಅಲ್ಲೇ ಚಲೋ ಅದಾರಂತ ಬನ್ನಿ ಬನ್ನಿ ಮನೆ ಬಾಜುಗೆ ಅದಾರಲ್ರಿ ಅವ್ರು, ಯಾರೋ ಸಂಬಂಧಿಕರೇನೋ ಬಂದದಾರಂತ ಅಲ್ಲೇ ಕೆಲ್ಸಕ್ಕೆ, ನಾ ಅವ್ರಿಗೆ ಕೊಡ್ತೀನಿ ಅನ್ನಕತ್ರ. ಹಿಂಗಾಗಿ ಗೊತ್ತಿರೋ ಮಂದಿ ಅಂತ ತಿಳ್ಕೊಂಡು ಅವ್ರಿಗೆ ಬಾಡಿಗೆ ಹೊಂದಿಸ್ಕೊಂಬಂದೇವಿ. ಮತ್ತು ರೊಕ್ಕ ರೊಕ್ಕ ತಿಂಗಳ ತಿಂಗಳ ಕಲ್ಲವತ್ತರ ಅಕೌಂಟಿಗೆ ಹಾಕ್ತೇನಂದಾರ. ನಾನು ಹ್ಞೂ ಅಂತ ಅನ್ನಿರಿಪ್ಪ. ಮತ್ತು ಏನರ ರೊಕ್ಕ ನಿಮಗೆ ಏನರ ಕೊಡ್ಬೇಕಿತ್ತೇನ್ರಿ ಮತ್ತು? ಏ ನಮ್ಮವ್ವ, ಹೋಗ್ಲಿ ಬಿಡು, ಆಕಿ ತಿಂದ್ರೇನ ನಾ ತಿಂದ್ರೇನ, ಒಟ್ಟು ಆಕಿಗೆ ಆಕಿಗಾರ ರೊಕ್ಕ ಬೇಕಾ ಮತ್ತು ನನ್ನ ಕಡೆನೇ ಕೇಳ್ಬೇಕು. ಕೊಟ್ರೆ ಕೊಡಲ್ಲ ಬಿಡು, ಆತು ಮುಗೀತಿಲ್ಲ, ಒಟ್ಟು ದಗದ್ ಮುಗೀತಿಲ್ಲೋ ಸಾಕು ಬಿಡು. ಇವತ್ತು ಆ ಕಡೆ ಚಿಂತೆ ಎಲ್ಲ ಮುಗೀತು ನೋಡ್ರಿ. ಒಟ್ಟು ಇನ್ನು ತಿಂಗಳ ತಿಂಗಳ ಬಾಡಿಗೆ ಬರ್ತೈತಿ. ಆಮ್ಯಾಗ 2 ವರ್ಷಕ್ಕೊಮ್ಮೆ ಒಂದಿಟ್ಟು ಮನೆ ಬಣ್ಣ ಗಿಣ್ಣ ಹಚ್ಚಿಸಿ ಕೊಟ್ಬಿಟ್ರೆ ನಾವು ಬಾಡಿಗೆ ಜಾಸ್ತಿ ಮಾಡ್ಕೊತ ಹೋಗ್ಬೋದು ರೀ ಒಟ್ಟು. ಹೌದು, ಚಲೋ ಆತ್ ಬಿಡ ಹಂಗಾರ. ಅಂದ್ರೂ ಅನ್ಕೊಂಡು ಸಾಧಿಸಿದಿ ನೋಡು ಆ ಸವಿತಿ ನೀಯರ. ನಿನ್ನಂಥ ಸೊಸಿ ಇದ್ರೆ ಏನು ಬೇಕಾದ್ ಮಾಡ್ಬೋದು ನೋಡು ಒಟ್ಟು. ಏ ಹೋಗ್ರಿ ಎತ್ತಿ, ಹಂಗೇನಿಲ್ಲ ಬಿಡ್ರಿ. ಅಂದಂಗೆ ಯಾಕೆ ಕಲ್ಲಿ ಬಂದಾಗಿಂದ ನೋಡಾತೀನಿ ನಾನು ಹೊರಗಿಂದ ಮಕ್ಕೊಂಡಾಕಿ ಇನ್ನೂ ಎದ್ದೇ ಇಲ್ಲಲ್ಲ, ಯಾಕೆ ಆರಾಮ ಅದಾಳ ಇಲ್ಲಿ? ಏನರ ಆಗಿತ್ತನ ಆಕಿಗಲ್ಲೇನ? ಏ ಇಲ್ರಿಪ್ಪ, ಹಂಗೇನಿಲ್ಲ, ಆರಾಮ ಅದಾರ. ಯಾಕೋ ಅಲ್ಲಿ ಹೋದಾಗಿಂದ ಸಪ್ಪಗ ಇದ್ರ, ಏನೋ ವಾತಾವರಣ ಚೇಂಜ್ ಆಕತಿ, ಮಳಿನೂ ಭಾಳ ಆಗತ್ತೈತ್ಲ, ಹಿಂಗಾಗಿ ನಾನು ಸುಮ್ಮ ಆಗಿನಿ. ವಾತಾವರಣಕ್ಕೆ ಏನ್ರ ಮೈಯಾಗ ಕಣ್ಕಣಿ ಆದಂಗೆ ಆಗೈತನೋ ಅಂತ ಮಾಡಿ ಸುಮ್ಮನೆ ನಾನು. ಯಾಕೋ ಸಪ್ಪಗದ, ಮಾತಾಡಿದ್ರೆ ಮಾತಾಡವಳ, ನಾನೇ ಏನೋ ಕೇಳತ್ತೀನಿ, ಆಕೆನೋ ಏನೋ ಹೇಳತ್ತಾಳ. ನಾನು ನಿದ್ದೆ ಆಗಿಲ್ಲ ಅಂತಂದು ಹಂಗೆ ಮಾಡತ್ತ ಅಂತಂದು ಮಾಡಿದ್ನಿ ಅದಕ್ಕೆ. ಇಲ್ಲ ಹಂಗೇನಿಲ್ರಿ, ನಿದ್ದೆ ಗಿದ್ದಿ ಆಗಿರ್ಲಿಕ್ಕಿಲ್ಲ ಅಷ್ಟೇ, ಅದಕ್ಕೆ ಹಂಗೆ ಮಾಡ್ತಿರ್ಬೇಕು. ಆ ತಗೋರತಿ, ನಾನು ಸಂಜೆಗೆ ಅಡುಗೆ ರೆಡಿ ಮಾಡ್ತೀನಿ, ನೀವು ಕುಂದ್ರಿ ಒಂದು 2 ದಿನ ಮಾಡಿ ಭಾಳ ಆಗಿರ್ತೈತಿ ನಮಗೂ ಸುಸ್ತು. ನಾ ರೆಡಿ ಮಾಡ್ತೇನೆ ತಗೋರಿ ಅಡುಗೆ, ಸಂಜೆಗೆ ಅಡುಗೆ ರೆಡಿ ಮಾಡ್ತಿರ್ತೇನೆ ನಾನು, ನೀವು ರೆಸ್ಟ್ ಮಾಡಿರಿ ಹಂಗಾರೆ. ಕಲ್ಲಿ, ಏ ಕಲ್ಲಿ, ಬಾರ್ಲೆ, ಎಷ್ಟರ ಮಕ್ಕೋತಿ? ಬಂದಾಗಿಂದ ಮಕ್ಕೊಂಡ ಬಿಟ್ಟಿಯಲ್ಲ, ಬಂದರ ಬಾಯ್ ಕಡ್ಸಿ ಎದ್ದ. ಏನು ಏನು ಹೇಳ, ನಾ ಮಕ್ಕೋಬೇಕು ಹೋಗಿ, ನನಗೆ ತಲೆ ಭಾಳ ಹೊಡಾತೈತಿ, ಯಾಕೋ ಕಿವಿ ಚಟ್ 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 ಅನ್ನತೈತಿ, ಒಳಗೆ ಗೊಯ್ ಅನ್ನತೈತಿ, ಯಾಕೋ ಸಮಾಧಾನ ಆಗತ್ತೆ ನನಗೆ, ಮಕ್ಕೋಬೇಕು. ನಾ ಏನು ಈಗ ಅದಕ್ಕೆ ಕರೆದು ಹೇಳಿ, ನನಗೆ ಮೊದಲು ಅಲ್ಲಿ ಮಾಡಿ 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 ಸುಸ್ತಾಗೈತಿ. ಏನಿಲ್ಲ ಬಿಡ ನೀನು. ಮತ್ತು ಊರಾಗ ಹೆಂಗದಾರ ಎಲ್ಲರೂ, ಮಾತಾಡ್ಸಿರಿಲ್ಲ ಅಂತ ಕೇಳಕ್ಕೆ ಕರೆನಿ. ಹಾಂ, ಅಷ್ಟ್ಯಾಕೆ ಬೇಜಾರಾಕಿ, ಕುಂದ್ರ 5 ನಿಮಿಷ, ಬಂದಾಗಿಂದ ಮಕ್ಕೊಂಡ ಬಿಟ್ಟಿ ಬರೇ. ಆರಾಮದಲ್ಲೋ ಎಲ್ಲರೂ ಊರಾಗ? ಏನು ಬಿಡ್ಬೆ, ನೀ ಏನು ಹೇಳ್ತಿ, ಅಲ್ಲಿ ಹೋಗಿ ನಿಂತು ಮಾಡ್ಬೇಕಂದ್ರೆ ಹೆಂಗೆ ಆಕತ್ತಂದು ನನಗೆ. ನೀ ಏನು ಕಳಿಸ್ಬಿಟ್ಟು ಆಕಿ ಸವಿತಿ ಜೋಡಿ ಎಲ್ಲ ಅಡ್ಡಾಡಿ ಅಡ್ಡಾಡಿ ನಾನೇ ಮಾಡೇನು ಗೊತ್ತನ, ಅಲ್ಲಿ ಬ್ಯಾಸರ ಆಗೋತೈತೆ ನನಗೆ, ಯವ್ವ ಸಮಾಧಾನ ಆಗೋತ್ ನಂಗೆ ಯಾಕೋ. ಹೌದು, ಹೋಗಿ ಮಕ್ಕೋ ಹೋಗಿ ಹಂಗಾರ. ಊಟ ಮಾಡನ್ನತಿ, ಯಾಕೋ ಬ್ಯಾಡಾಗೈತಿ ಊಟ, ನಾ ಮಕ್ಕೊಂಡೇದು ಮಾಡ್ತೀನಲ್ಲ ಊಟ. ಯಾವತ್ತು ಮುಳಿ ಏನು ಹೇಳತ್ತ, ನೀ ಏನು ಹೇಳತ್ತಿ? ಮಾತು ತಗೋ ಮಕ್ಕೋತೇನೆ, ಅಡಿಗೆ ಬಿಸಿ ಬಿಸಿ ಅಡಿಗೆ ಆದ್ಮ್ಯಾಗ ಎಬಸ ಬರ್ತೇನೆ. ಹ್ಞೂ ತಗೋ ಮಕ್ಕೋ.